ದೋಸೆ ಪಲ್ಯಗೆ ರೆಡಿ ಆಗ್ತಾ ಇದೆ. ಇವ್ರೇನ್ ಬೆಳ್ಳುಳ್ಳಿ ಬಿಡ್ಸೋರಾ? ಹುಡುಗಿಯರಾದ್ರೂ ಸಿಗ್ಬೇಕಲ್ಲ ಹಿಂಗ್ ಬಗ್ಸ್ಕೊಂಡು.
ಅವ್ರಿಗೆ ಭಾರಿ ನಾಚಿಕೆ, ಹುಡುಗಿಯರು ನೋಡಿದ್ರೆ ಭಾರಿ ನಾಚಿಕೆ.
ಟೇಸ್ಟ್ ಆಗಿದ್ಯಾ? ಹಾ, ಚೆನ್ನಾಗಿದ್ಯಾ ಮಂಡಕ್ಕಿ? ರವೀಣ್ಣ ಸಮ ತಿನ್ನೋರ್ನೇ ಜಾಸ್ತಿ ಇಡಬೇಕೀಗ. ತಿಂದು ಗಟ್ಟಿ ಆದ್ಮೇಲೆ ಅವ್ರಿಗೆ ಉಳಿದ್ರೆ ತಿನ್ಬೇಕು ಅವರೆಲ್ಲ, ಇಲ್ಲ ಇಲ್ಲ. ಇದು ಎಂಗೇಜ್ಮೆಂಟ್ ಹಿಂದಿನ ದಿನ ತಿಂಡಿ ಬಂದ್ಬಿಟ್ಟು ಶಾವಿಗೆ ಉಪ್ ಶಾವಿಗೆ ಉಪ್ಪಿಟ್ಟು, ಆಮೇಲೆ ಚಟ್ನಿ, ಆಮೇಲೆ ಇನ್ನೊಂದು ಅವಲಕ್ಕಿ, ತೆಳು ಅವಲಕ್ಕಿ ಸಾಕು.
ಚಂದ ಇದೆ ಕಣೆ. ಇಷ್ಟೇ
ನೋಡಿ ತಿನ್ನಿ, ಚೆನ್ನಾಗಿದೆ
ಎಂತ ಮಾಡೋದು ಅಂತ ಟೇಸ್ಟ್ ನೋಡ್ಬೇಕು.
ನೋಡಿ, ಟೇಸ್ಟ್ ನೋಡಿ ಹೇಳಿ ಅಂತ. ಚೆನ್ನಾಗಿದೆಯಾ? ಎಷ್ಟು ನೋಡ್ತೀನಿ ಶಾವಿಗೆ ಉಪ್ಪಿಟ್ಟಿನ ಹೆಂಗಿದೆ ಅಂತ ಹೇಳಿ. ಸುವರ್ಣ ಓಡಾಡ್ತಿದ್ದಾರೆ, ಚೆನ್ನಾಗಿದೆ.
ಅಲ್ಲಿದ್ಯಾ? ಇನ್ನೂರು
ಹೆದರೋದ್ರೆ ಇಲ್ಲಿ ರಾಜಣ್ಣ ಇನ್ನೂರೊಂದಿದೆ.
ಹೌದು, ಡೆಕೋರೇಷನ್ಗೆ.
ಬಳೀತಿದ್ದಾರೆ ಅನ್ನಪೂರ್ಣ. ಹಾ, ಇವರು ಅನ್ನಪೂರ್ಣ. ಇನ್ನು ನೋಡಿ ಇವಾಗೆಲ್ಲ ಕಡಿಮೆ ಹಿಂಗೆ ಬಳಿಯೋದೇ ಅಲ್ವಾ, ಹಾಳೆದು ಕಡಿ ತಗೊಂಡು. ಎಂತ ಹೇಳೋದು ನಿಮ್ಮಿದಕ್ಕೆ? ಹಾಳೆ ಕ ಹಾಳೆ ಹಾಳೆ ಕಡಿ. ಹಾ, ಎಷ್ಟು ಚೆನ್ನಾಗಿ ಬಳೀತಿದ್ದಾರೆ. ಹಳ್ಳಿ ಮನೆ ಆದರೆ ಇದೆಲ್ಲ ನೋಡಕ್ಕೆ ಬರತ್ತೆ.
ನೋಡ, ನಮಗೂ ಒಂಚೂರು ತೋರಿಸಿ ಕೆಳಗಡೆಗೆ.
ಹಾ, ಕೆಳಗಡೆ ಬಳೀತಿದ್ದಾರೆ. ಇದು ಈ ಹಳ್ಳಿ ಮನೆ ಆದ್ರೆ ಮಾತ್ರ ಹಿಂಗೆ ಬಳೀತಾರೆ, ಸಿಟಿಯಲ್ಲೆಲ್ಲ ಯಾರು ಹಿಂಗೆ ಬಳೀತಾರೆ?
ಅದೇ
ಅದೇ ಗೊತ್ತೇ ಇಲ್ಲ. ಅವ್ರಂತಿದ್ರೆ ಅಯ್ಯೋ ಸ್ಮೆಲ್ ಬರತ್ತೆ ಬೇಡ ಅಂತಿದ್ರೆ ಸಿಟಿಯಲ್ಲಾದ್ರೆ.
ಸಾಂಬಾರು ಮಾಡಕ್ಕಿದ್ದೀರಾ ಎಂತ?
ಇವರನ್ನೇ ಅಲ್ವಾ ನೀವು ನೋಡಿದ್ದು ಅನ್ನಪೂರ್ಣ ಆಂಟಿ?
ಹಾ, ನೀವು ಬೇಕಾದ್ರೆ ಇಲ್ಲಿ ಇದು ಮಾಡಿ ನಮಗೆ.
ಹಾಂ, ನೋಡಿದ್ವಿ ಅಲ್ಲಿ, ಅಲ್ಲಿ ಕ್ರಾಸಲ್ಲಿ ಇದ್ರಲ್ವಾ?
ಹೌದಾ? ಅಲ್ಲಿಂದ ಕಾಯ್ತಿದ್ರ ನೀವು?
ನಮ್ಗೆ ಗೊತ್ತಿರ್ಲಿಲ್ಲ, ಇಲ್ಲಾಂದ್ರೆ ನಾವು ಕರ್ಕೊ ಬರ್ತಿದ್ವಿ.
ನೀವು ಈ ಕಡೆ ಬಂದಿದ್ದೀರಾ? ನಿಮ್ಮ ಊರು? ನಿಮ್ದು? ಒಂದೇ ಊರು. ಸರಿ. ಅವರು
ಒಳಗೆ ಹೋಗೋಣ, ಏನೇನು ಮಾಡ್ತಿದಾರೆ ಅಂತ ನೋಡೋಣ.
ನಮ್ಮೆಲ್ಲ ಫೋಟೋ ಬೇಡ, ಚೆನ್ನಾಗಾಗಲ್ಲ.
ನೀವೆಲ್ಲ ಚೆನ್ನಾಗೇ ಬರ್ತಿದ್ದೀರಾ. ಇಲ್ಲಿ ಏನೋ ಮಾಡ್ತಿದ್ದಾರೆ. ಇದು ಎಂಗೇಜ್ಮೆಂಟ್ ಹಿಂದಿನ ದಿನ.
ಇದು ಜ್ಯೂಸು, ಇದು ಅಡಿಕೆ ಜ್ಯೂಸ್.
ಜ್ಯೂಸ್, ಅಡಿಕೆ ಜ್ಯೂಸಿಗ ನೀರು ಬೇಡವೇನಾ?
ಹಾ, ನೀರು ಬೇಕು ಒಂದು ಸ್ವಲ್ಪ.
ಬೇಕಂತ?
ಹಾ, ನೀರು ಬೇಕಂತ.
ಹಾಂ, ಅಡಿಕೆ ಜ್ಯೂಸಿಗೆ ಇದು ರೆಡಿ ಆಗ್ತಿದೆ. ಇದಕ್ಕೆ ಮತ್ತೆ ಹಾಂ ಹಾಲು ಇದಕ್ಕೆ ಹಾಕ್ತೀರಾ?
ಹಾ, ಇದು ಎರಡು ಬಕೆಟ್ ಬೇಕು. ಎರಡು ಬಕೆಟ್ ಹಾಲಲ್ಲಿ ಈಗ ಹಾಲು ಇದಕ್ಕೆ ಹಾಕ್ತೀವಿ.
ಹಾಂ ಹಾಂ
ಎರಡು ಬಕೆಟ್ ಬೇಕಂತೆ ಹಾಗೆ.
ಹಾಂ ಹಾಂ ಎರಡು ಬಕೆಟ್ ಬೇಕಂತ.
ಹಾ, ಮೂರು ಜನ ಬೇಕು.
ಡಿಕಾಷನ್ ಎಲ್ಲೋಯ್ತು ಅಪ್ಪ? ಇದನ್ನೊಂಚೂರು ಹಿಡ್ಕೊಳೆ.
ಡಿಕಾಕ್ಷನ್ ಎಲ್ಲಿದೆ?
ನಿನ್ನೆದು ನೋಡಿ ಫ್ರೆಂಡ್ಸ್, ಇದು ನಿನ್ನೆದು ಇದು ಅಡಿಕೆ ಡಿಕಾಷನ್.
ಇದು ಇದು
ಅದ್ ಮೇಲೆ ಕೆನೆ ಬಂದಿದೆ ಅಷ್ಟೇ. ಈ ಥರ ಡಿಕಾಷನ್ ಇದೆ. ಆಮೇಲೆ ನೀರು ಹಾಕಿದ್ದಾರೆ ಸಕ್ಕರೆಗೆ, ನೀರಲ್ಲಿ ಸಕ್ಕರೆ ಹಾಕಿದ್ದಾರೆ. ಇದಕ್ಕೆ ಮತ್ತೆ ಹಾಲು ಹಾಕಬೇಕು. ಆಮೇಲೆ ಆದ ನಂತರ ತೋರಿಸ್ತೀನಿ ಆಯಿತಾ. ಎಂತ ಮಾಡ್ತಿರೋದೆ ಸಂಜು ಹೇಳಿ ಒಂದು ಸ್ವಲ್ಪ.
ಕಂಬ ಡೆಕೋರೇಷನ್.
ನಮ್ಮದು ಕಂಬ ಕಂಬ ಡೆಕೋರೇಷನ್ ಮಾಡ್ತಿದ್ದಾಳೆ ಸಂಜು. ಮೇನು ಇದು ಈ ಥರ ಬಾಳೆ ಎಲೆ ಎಲ್ಲ ಕಟ್ ಮಾಡ್ಕೊಂಡಿದ್ದಾರೆ ನೋಡಿ, ಅದನ್ನು ಈ ಥರ ಅಂಟಿಸ್ತಾ ಇದ್ದಾರೆ.
ಅಲ್ಲ.
ಆ ಕಡೆ ನೋಡಿ ಇಲ್ಲಿ ಶಾಮಿಯಾನ ಹಾಕ್ತಿದ್ದಾರೆ, ಆಮೇಲೆ ಸ್ಟೇಜ್ ಎಲ್ಲ ಮಾಡ್ತಿದ್ದಾರೆ. ಮದುವೆ ಹುಡುಗಿ ಹಿಂಗೆ ಕೂತಿದ್ದಾಳೆ, ಹಣೆಗೂ ಇಟ್ಕೊಂಡಿಲ್ಲ, ಈಗ ಇಟ್ಕೊತಾಳೆ,
ಎನ್ನ ಏನು ಏನು ರೆಡಿ ಆಗಿಲ್ಲ, ಎಲ್ಲ ರೆಡಿ ಆಗ್ತಾ ಇದೆ.
ರೆಡಿ ಆಗ್ತಾಳೆ.
ಎತ್ತುತ್ತಾ ಇಲ್ಲ.
ಮೆಹಂದಿ ಎಲ್ಲ ಇಟ್ಕೊಂಡಿದ್ದಾಳೆ. ನೀನು ಎಷ್ಟೊತ್ತಿಗೆ ಇಟ್ಕೊಂಡಿದ್ದು ನೀನು?
ರಾತ್ರಿ ಒಂದು ಗಂಟೆ ಆಗಿ.
ಅಷ್ಟೊತ್ತಿಗೆ ಇಟ್ಟಿದ್ದಾ?
ಅಪ್ಪ.
ಚೋಟು ನೋಡಿ ಬೇಜಾರಾಗಿ ಕರೆದ್ರು ನೋಡದೆ ಮಲಗಿದ್ದಾನೆ, ಕಟ್ಟಾಕಿದಾರಲ್ಲ ಅಂತೇಳಿ. ಇಲ್ಲ ನೋಡ, ನೋಡಲ್ಲ ಅಪ್ಪಿ, ಇವತ್ತೊಂದು ಬೇಜಾರಾಗಿ ಮಲಗಿದ್ದಾನೆ. ನೋಡಿ ಫ್ರೆಂಡ್ಸ್, ಈ ಥರ ಕಟ್ ಮಾಡ್ತಿದ್ದಾರೆ ಬಾಳೆ ಎಲೆ ತಗೊಂಡು ಈ ಥರ ಡಿಸೈನು ಕಟ್ ಮಾಡ್ತಿದ್ದಾರೆ.
ಎರಡು ಲೈನ್.
ನೆಕ್ಸ್ಟು ಆ ಥರ ಅಂಟಿಸಿ ಹಿಂಗೆ ನೋಡಿ ಕಂಬಕ್ಕೆ ಹಚ್ಚಿ ಈ ಥರ ಮಾ ಕಾಣಿಸುತ್ತೆ ಕಂಬಗಳಿಗೆಲ್ಲ. ಇದು ಪೂರ್ತಿ ಆದಮೇಲೆ ತೋರಿಸ್ತೀನಿ.
ಮತ್ತೆ
ರಾಜಣ್ಣ ಹಿಂಗೆ ಮಾಡ್ತಿದ್ದಾನೆ.
ನಾನು ನಂದು ಇವಾಗ ಶೇವಿಂಗ್ ಆಗಿಲ್ಲ ಇನ್ನು.
ಹ್ಞೂ, ಬೇಗ ಬೇಗ ರೆಡಿಯಾಗಿ.
ಅಂತೇಳಿ ಫೇಮಸ್ ಈ ಶಾಮಿಯಾನ ಇದ್ರವರು.
ಹಂಸ ನುಲಿಗೆರೆ ನ ಪೇ ಅವರ
ನಮಗೆ ಫೇಮಸ್.
ನೋಡಿ, ಇವರಿಷ್ಟು ಜನ ಸೇರ್ಕೊಂಡು ಮಾಡಿದ್ದಾರೆ. ನಾನೇನು ಮಾಡಲಿಲ್ಲ, ವಿಡಿಯೋ ಮಾಡಿದೆ. ಅಷ್ಟೊತ್ತನಕ ತೋಟಕ್ಕೆ ಹೋಗಿ ಬಂದು.
ಖಾಲಿ ಗಂಟೆ ಎದೋದು ಎರಡು.
ಹ್ಞೂ ನೋಡಿ ಎಷ್ಟು ಕಷ್ಟಪಟ್ಟು ಡೆಕೋರೇಷನ್ ಮಾಡ್ತಿದ್ದಾರೆ ಕಂಬದ್ದು.
ಅದೇಯ.
ಫೆವಿಕಾಲ್ ಗಮ್ ಅಥವಾ
ಯಾರಾದರೂ ಬೇಕಾದರೆ ಕರಿಬೋದೇನೆ ಸಂಜು?
ಎಂತ?
ಡಾಲರಲ್ಲಿ.
ಡಾಲರಲ್ಲಿ ಕರಿಬೇಕಂತೆ ನೋಡು. ನೀವು ಅಮೆರಿಕದವ್ರ, ಬರೀ ಡಾಲರೇ ಕೇಳ್ತೀರಲ್ಲ.
ಅಲ್ಲ, ರುಪಿ ಇವಾಗ ಜಾಸ್ತಿ ಆಗೋದಲ್ಲ ಡಾಲರ್ಗೆ, ಅದಕ್ಕೋಸ್ಕರ.
ಹಾಗೆ ಡಾಲರಲ್ಲಿ ಬೇಕು.
ಡಾಲರಲ್ಲಿ ಕೊಡಿ ನಮಗೆ.
ನೀವು ಎಲ್ಲ ಕಡೆ ಹೋಗ್ತೀರಾ ಹಿಂಗೆ ಕರೆದ್ರೆ? ಓ
ಅದೊಂದೇ ಬಾಕಿ ಇರೋದು, ಅದೊಂದೇ.
ಬನ್ನಿ, ಇಲ್ಲಿ ಅಡುಗೆ ಆಗ್ತಾ ಇದೆ, ನೋಡೋಣ. ನೀರು ಕುದೀತಾ ಇದೆ, ಸಾಂಬಾರು ರೆಡಿ ಆಗ್ತಾ ಇದೆ. ಈ ಕಡೆ ಸಾಂಬಾರಿಗ
ಖಾರಿ ಪುಡಿ.
ಸಾರಿನ ಪುಡಿಗ ಸಾರಿನ ಪುಡಿಗೆ ರೆಡಿ ಮಾಡ್ತಾ ಇದ್ದಾರೆ. ಇದೇನಿದು?
ಸಬ್ಬಕ್ಕಿ.
ಸಬ್ಬಕ್ಕಿ. ಸಬ್ ಅಡುಗೆಗೆ ರೆಡಿ ಮಾಡ್ಕೊತಿದ್ದಾರೆ. ಮೆಣಸಿನ್ಕಾಯಿ ಎಲ್ಲ ತೆಗೆದು ತೊಟ್ಟೆಲ್ಲ ತೆಗೆದು ರೆಡಿ ಮಾಡ್ತಾ ಇದ್ದಾರೆ. ಅನ್ನಪೂರ್ಣ ಹಿಂಗೆ ಕುತ್ಕೊಂಡಿದ್ದಾರೆ ಸುಮ್ಮನೆ.
ಬೇಗ.
ಹಿಂಗೆ ನೋಡಿ, ಜಾಸ್ತಿ ಕೆಲಸ ಮಾಡ್ತಿರೋದೇ ಅನ್ನಪೂರ್ಣ.
ಇಲ್ಲ, ಪೆಟ್ಟು ಕೊಡ್ತಾಳೆ.
ಪಾತ್ರೆ ತೊಳ್ಕೊಡ್ಲಿಲ್ಲ ಅಂದ್ರೆ ಅಡುಗೆ ಹೆಂಗೆ ಮಾಡೋದು? ಅದಕ್ಕೆ
ಪೆಟ್ಟು ಕೊಡ್ತಾಳೆ ಈಗ ಬೇಕಾರೆ.
ಹಿಂಗೆ ನೋಡಿ, ಚೀಲ ಎಲ್ಲ ಅಡ್ಡ ಹಿಡ್ಕೊಂಡು ನಿಂತಿ ಹೋದ್ರು.
ಹೋಗ್ರಿ ಅಂತ ಬನ್ನಿ ಬನ್ನಿ ಸೋಣ ಮಾತಾಡ್ತೀನಿ.
ಇವಾಗ ನೋಡಿ ಮಧ್ಯಾಹ್ನ ಆಯಿತು, ಊಟಕ್ಕೆ ಹೋಗ್ತಾ ಇದ್ದೀವಿ ಮಧ್ಯಾಹ್ನ. ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಊಟಕ್ಕೆ ಕೂತಿದ್ದಾರೆ ಇಲ್ಲಿ. ನೋಡಿ ಇವಾಗ ಸಮೋಸ ಮಾಡ್ತಿದ್ದಾರೆ. ಈ ಥರ ಉಂಡೆ ಮಾಡಿಟ್ಕೊಂಡು ಆಮೇಲೆ ಈ ಥರ ಇದು ಮಾಡಿ ನೆಕ್ಸ್ಟು ಇಲ್ಲಿ ಒಳಗಡೆ ಸ್ಟಫಿಂಗಿಗೆ ಹಿಂಗಿದೆ
ಒಂದು
ನೋಡಿ. ಇಲ್ಲಿ ಇದು ಸಮೋಸ ಹಿಂಗೆ ಮಾಡಿದ್ದಾರೆ. ನೆಕ್ಸ್ಟ್ ಕರಿಬೇಕು. ಇದು ಪೂರ್ತಿ ಆದ ನಂತರ ತೋರಿಸ್ತೀನಿ. ಈ ಕಡೆ ಬಂದು ಇದೇನಕ್ಕೆ?
ಮಸಾಲೆ ದೋಸೆ ಪಲ್ಯ.
ಓ, ಮಸಾಲೆ ದೋಸೆ ಪಲ್ಯಗೆ ರೆಡಿ ಆಗ್ತಾ ಇದೆ.
ಇದು ಬಿ ಸಿ ಇವೆಂಟ್ಸ್ ಅಂತ ಇದೆ ಎಂತದ್ರಲ್ಲಿ.
ಯಾವುದು ಬಾಬು ಕೇಳಿ.
ನಾಳೆಗ ನಾಳೆಗೆ ಬೆಂಡಿ ಬಿರಿಯಾನಿ, ಆಮೇಲೆ
ನಾಳೆ ಮೆನು ಹೇಳ್ತಿದ್ದಾರೆ ಇವರು.
ಕಾಂಗ್ರೆಸ್ ಮಸಾಲೆ ಇದೆ.
ಹಾಂ,
ಆಮೇಲೆ ಅದಾದ್ಮೇಲೆ ಬೇಬಿ ಕಾರ್ನ್ ಇದೆ, ಲೆಮನ್ ಡಿಪ್ ಇದೆ, ಬೇಬಿ ಕಾರ್ನ್ ಲೆಮನ್ ಡಿಪ್ ಇದೆ.
ಆ ಥರ ವಿಡಿಯೋ
ಮಾಮೂಲಿ ಅನ್ನ ಸಾರು, ಲೆಮನ್ ರೈ, ರೊಟ್ಟಿ. ಓ
ಇನ್ನು ಎಂಥ ರೈಸು? ಬೆಂಡೆ ರೈಸಾ?
ಬೆಂಡಿ ಬೆಂಡಿ ಫ್ರೈ ಅಲ್ಲ, ಬೆಂಡಿ ಬಾತ್.
ಬಾತ್. ನೋಡಿ ಹಿಂಗೆ ಮಾಡ್ತಿದ್ದಾರೆ.
ಅವನ್ ತರಕಾರಿ ಹೆಚ್ಚವನ ಹೆಗ್ದು ತರಕಾರಿ ಹೆಚ್ಚು ಅವನು.
ಹಾಂ, ತರಕಾರಿ ಹೆಚ್ಚೋರು ಇವ್ರೇನು ಬೆಳ್ಳುಳ್ಳಿ ಬಿಡ್ಸೋರಾ?
ಓ, ಎಷ್ಟು ಜನ ಬೇಕಾಗ್ತದೆ ನಾವಲ್ಲ. ಏ ತೋರ್ಸ ಮುಖ, ತಲೆ ಎತ್ತ. ಏ ನೀ ಹಂಗ ಈಗ್ಲೇ ಹಿಂಗ್ ನಾಚಿಕೆ ಬಿಟ್ರೆ ಹೌದನ ಮರೆಯ?
ಎತ್ತುತ್ತಾನೆ ಇಲ್ಲ ಹಿಂಗೆ. ಯಾರು ಮದ್ವೆ ಆಗಿ ಅಮ್ಮ ಅದು ಹಿಂಗೆ ಹಿಂಗೆ ಬ ಬಗ್ಸ್ಕೊಂಡ್ರೆ ಎಲ್ಲಿ ಹುಡುಗಿನೂ
ಆ, ಇಲ್ಲ ಹುಡುಕ್ತಿದ್ದಾರೆ. ಅದೇ ಹೇಳಿದ್ದು, ತಾಳಿ ಕಟ್ ಮತ್ತೆ ಯಾರಿಗೂ ಕಟ್ಬಿಟ್ಟಿಯಾ ಅಂತ ಹೇಳಿದ್ದು ನಾನು.
ಅಲ್ಲ, ಹುಡುಗಿಯರಾದ್ರೂ ಸಿಗ್ಬೇಕಲ್ಲ ಹಿಂಗೆ ಬಗ್ಸ್ಕೊಂಡು.
ಅವನಿಗೆ ಭಾರಿ ನಾಚಿಕೆ, ಹುಡುಗಿಯರು ನೋಡಿದ್ರೆ ಭಾರಿ ನಾಚಿಕೆ. ಬರೀ ಬಾಯ್ಲಲ್ಲ. ತೋ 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 ತೋ, ನಾನು ಹಿಂಗೆ ಅಂತ ಗೊತ್ತಿಲ್ಲ. ನಾ ಭಾರಿ ಧೈರ್ಯ ಅನ್ಕೊಂಡಿದ್ದಲ್ಲ ಮಾರ್ರೆ.
ಆಮೇಲೆ ಈ ಕಡೆ ದೋಸೆಗೆ ಹಿಟ್ಟು ರೆಡಿ ಆಗ್ತಾ ಇದೆ, ತೋರಿಸ್ತೀನಿ ಬನ್ನಿ.
ತೋ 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 ತೋ.
ಮಸಾಲೆ ದೋಸೆಗೆ
ಅದು ಯೂಟ್ಯೂಬಲ್ಲಿ ಹಾಕ್.
ಕಣ್ಣು ಹಾಕಿ ಹಾಕಿ ಕಾಯ್ತಾ ಕಟ್ಕೊಂಡ್ಬಂದು.
ಸ್ಪೆಷಲ್ ತಾಯ್ತ ಕಟ್ಟಿದ್ದಂಥದ್ದು.
ಕಣ್ಣು ಹಾಕಿ ತಾಯ್ತ ಕಟ್ಟಿದ್ದ.
ಮಾರಿ ಮಾರಿಯಮ್ಮನ್ ಚ ಇದು.
ಅಲ್ಲ, ಈಗ ಹೆಚ್ಚು ಸ್ಟೈಲ್ ನೋಡೇ ಕಣ್ಣು ಬೀಳತ್ತೇನೋ, ಹೆಚ್ಚು ಸ್ಟೈಲಲ್ಲೇ ನೋಡಿ ಇಷ್ಟು ಸ್ಪೀಡಲ್ಲಿ
ಲೈಟಿಂಗ್ಸ್ ಮಾಡಕ್ಕೆ ಹೇಳ್ಬೇಕಿತ್ತು.
ಇರ್ಬೇಕೇನೋ ಲೈಟಿಂಗ್ ಇಲ್ವಾ?
ಅಲ್ಲಿ ಹೋದ್ರ
ಇದಾರೆ ಇದಾರೆ ಇದಾರೆ.
ಆರಾಮಿದ್ದೀರಾ?
ಹಾಯ್. ನೋಡಿ, ಒಂದು ನಿಮಿಷ ಕ್ಯಾಮ್ರಾ ಉಲ್ಟಾ ಮಾಡ್ಕೊತೀನಿ. ಎಂಗೇಜ್ಮೆಂಟ್ ಹುಡುಗ ಇವರೇ, ಯಾ ಜಯಂತ್ ಅಂತ. ಹಾಯ್. ಅಲ್ಲ, ಈ ಮಾತಾಡ್ತಿಲ್ಲ ಕ್ಯಾಮ್ರಾ ಹಿಡಿದ ತಕ್ಷಣ. ಈಗ ಸ್ಪೆಷಲ್ ಆಗಿ ಒಂದು ಮಸಾಲೆ ಮಂಡಕ್ಕಿ ಇದೆ, ನೋಡ್ಕೊಬರೋಣ ಹೆಂಗಿದೆ ಅಂತ ಹೇಳಿ ಟೇಸ್ಟು. ಮಸಾಲೆ ಮಂಡಕ್ಕಿ ಟೇಸ್ಟ್ ಮಾಡೋಣ, ನೋಡೋಣ ಹೆಂಗೆ ಮಾಡ್ತಾರೆ ಅಂತ ಹೇಳಿ ತೋರಿಸ್ತೀನಿ ಮಸಾಲೆ ಮಂಡಕ್ಕಿ. ನೋಡಿ, ಮಸಾಲೆ ಮಂಡಕ್ಕಿಗೆ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಆಲ್ರೆಡಿ ಟೇಸ್ಟ್ ಮಾಡ್ತಿದ್ದಾರೆ. ಹೆಂಗಿದೆ ಮಸಾಲೆ ಮಂಡಕ್ಕಿ? ಹೆಂಗೆ ಟೇಸ್ಟ್ ಆಗಿದೆಯಾ? ಹಾ, ಚೆನ್ನಾಗಿದ್ಯಾ ಮಂಡಕ್ಕಿ? ರವೀಣ್ಣ ಸಮ ತಿನ್ನೋರ್ನೇ ಜಾಸ್ತಿ ಹಿಡಿಬೇಕೀಗ. ನೋಡಿ, ಮಾಡಿದ್ಮೇಲೆ ಟೇಸ್ಟ್ ನೋಡ್ತಿದ್ದಾರೆ ಹೆಂಗೆ ಅಂತ ಹೇಳಿ.
ಶಿಲ್ಪಕ್ಕೆ ಸ್ವಲ್ಪ ಖಾರ ಜಾಸ್ತಿ ಕೊಡಿ.
ವಿಡಿಯೋನೇ ಮಾಡಬಾರ್ದು ಹೇಳ. ಎಲ್ಲ ಕಡೆ ನೋಡಿ, ಈ ಕಡೆ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದಾರೆ. ಆಮೇಲೆ ನೋಡಿ ಎಷ್ಟು ನೀಟಾಗಿ ಹೆಚ್ಚಿಟ್ಕೊಂಡಿದ್ದಾರೆ. ಈ ಕಡೆ ಎಲ್ಲ ಬೌಲ್ ಇದೆ, ಕೊಬ್ಬರಿ ಮಸಾಲೆ ಕೊಬ್ಬರಿ ಇದೆ, ಆಮೇಲೆ ಏನೋ ಗ್ರೀನ್ ಚಟ್ನಿ, ಕೊಬ್ಬರಿ ಎಣ್ಣೆ ಎಲ್ಲ ಮಸಾಲೆ ಇದೆ, ಶೇಂಗಾ ಎಲ್ಲ ಇದೆ.
ಗಣೇಶನ್ ಬರ್ಲೇ ಇಲ್ಲ ಅಲ್ವೇ? ಬಂದ್ರ?
ಊಟ ನಮ್ಮ ಊರಲ್ಲೇ ಊಟ ಮಾಡೋದು.
ನೀವು ಕಾರ್ ಕೊಟ್ಟು ಕಳಿಸ್ಕೊಂಡು ಊಟಕ್ಕೆ ಬರಲಿಲ್ಲ ಅಂತ ಕೇಳೋದ?
ಹಾ, ಊಟಕ್ಕೆ ಬರ್ಲಿಲ್ಲ.
ಆ
ನಾನು ಬೆಳಗ್ಗೆಯಿಂದ ಇವ್ರ ಮನೆ ಪಕ್ಕದಲ್ಲೇ ಕೂತ್ಕೊಂಡು, ಇವ್ರಾರು ಇದ್ದಿದ್ದು ಮಧ್ಯಾಹ್ನ ಊಟ ಅಲ್ಲೇ ಆಗೋದು. ಇವರು ಇಲ್ಲ, ಎಲ್ಲ ಈ ಕಡೆ ಇದ್ದಾರೆ.
ಅಲ್ಲ, ನಾ ಅತ್ತೆ ಇದ್ರು ಊಟ ಹಾಕ್ತಿದ್ರು ಗಣೇಶನ ನೋಡ.
ನೋಡಿಲ್ಲ, ನೋಡಿದ್ರೆ ಬರ್ತಿದ್ದ ಅವರು.
ಹಾ, ಇಲ್ಲ ಅಂದ್ರೆ ಕರಿತಿದ್ರು.
ಅವ್ರು ನಮ್ಮದು ರೆಸ್ಟ್ ಮಾಡಿದೆ, ನಂಗೆ ರೆಸ್ಟ್ ಮಾಡೋಕೆ ಅನುಕೂಲ ಆಯ್ತು.
ಎಲ್ಲರೂ ನೋಡಿ ಮಸಾಲೆ ಮಂಡಕ್ಕಿ ಟೇಸ್ಟ್ ಮಾಡ್ತಿದ್ದಾರೆ. ಈ ಕಡೆ ಮಸಾಲೆ ಮಂಡಕ್ಕಿನೂ ನಡೀತಾ ಇದೆ.
ನಾವು ನೆಂಟರಿಗೆಲ್ಲ ಆಮೇಲೆ ಉಪಚಾರ ಮಾಡ, ಫಸ್ಟ್ ನಾವು.
ಹೋ, ಅಲ್ಲ ಕರೆಕ್ಟ್ ಹೇಳಿದ್ರಿ ರವೀಣ್ಣ. ರವೀಣ್ಣ ಕರೆಕ್ಟ್ ಹೇಳಿದ್ರಿ. ಸ್ವಲ್ಪ ತಿಂದು ಗಟ್ಟಿ ಆದ್ಮೇಲೆ ಅವ್ರಿಗೆ ಉಳಿದ್ರೆ ತಿನ್ಬೇಕು ಅವರೆಲ್ಲ, ಇಲ್ಲ ಇಲ್ಲ ಹೋದ್ರೆ ನಾವು ತಿನ್ನಲ್ಲ. ಮಂಡಕ್ಕಿಗೆ ಬರ್ತಿದ್ದಾರೆ ಎಲ್ಲ. ಹೆಂಗಿದೆ ಅನ್ನಪೂರ್ಣ ಆಂಟಿ? ಚೆನ್ನಾಗಿದ್ಯಾ? ಅಭಿ ಚೆನ್ನಾಗಿದ್ಯಾ?
ತುಂಬ ಸೂಪರ್ ಆಗಿದೆ.
ಹಾಂ,
ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ನಾನು ಬಾಯಿಗೆ ಹಾಕಿದ್ದೀನಿ ನೋಡಿ.
ಹಾಗೆ ಕೊಡಿ.
ಹೇಗಿದೆ?
ಇದು ಮಸಾಲೆ ಮಂಡಕ್ಕಿ,
ಚೆನ್ನಾಗಿದೆಯಾ?
ಹ್ಞೂ,
ಇದು ಮಸಾಲೆ ಮಂಡಕ್ಕಿ.
ನನ್ನ ವಿಡಿಯೋ ಇಮಿಟೇಟ್ ಮಾಡೋದಂತಾರೆ. ಫ್ರೆಂಡ್ಸ್ ಅಲ್ಲಿ welcome ಮೇಘನಾ J R J N J S Rao ಅಂತ ಹಾಕಿದ್ದಾರೆ. ಹಾಂ ಹಾಂ,
ರಾಜು ಅವರು ಅವಾಗ ಹೋಗಿದ್ ಕಡಿಮೆನೆ, ಇವ್ರು ಬಂದಾಗ.
ಕಂಟೆಂಟ್
ಯಾರು?
ಇವ್ರು ಯಾರು ಗೊತ್ತೇನೆ?
ಹಾಂ ಹಾಂ, ಅಲ್ಲ ಇವರು ಬ ಇವರನ್ನು ನಾನು ನೋಡಿಲ್ಲ.
ನಮ್ಮ ಅಣ್ಣನ ಸೊಸೆ ಇವಳು.
ಇರುವ ನಗರ ಮನೆಗೆ ಹೋಗಿದ್ದೀನಿ ನಾನು ತುಂಬ ಸಲ. ನಮ್ಮ ನಗರನೇ.
ನಗರದಲ್ಲಿ
ಹಾಂ
ನಗರದಲ್ಲೇ.
ಅಮ್ಮ ಮಗಳ
ಹಾಂ,
ಹಾ,
ಅಲ್ಲ ನೀವು
ಅಮ್ಮ ಮಗಳ ಇವ್ಳು.
ಹೊಸನಗರದಲ್ಲಿ ಎಲ್ಲಿ?
ಸರ್ಮಾಂಕ
ಡೈಲಿ ಇರ್ತೀರಾ ಅಲ್ಲಿ?
ಬರ್ತಾರಲ್ಲ, ನಾಗಶ್ರೀ ಕ್ಯಾಂಟೀನ್ ಅಂತ ಇದೆಯಲ್ಲ ಚಟಂಬಡ, ಅಲ್ಲೇ ಎದುರು ಭಾಗ
ಹಾಂ, ಚಟ್ಟಂಬಡೆ ಇವ್ರ ಫೇವ್ರೇಟ್ ಅಲ್ಲೇ.
ಹಾ, ನಾವು ಅಲ್ಲಿ ನಾಗರಕ್ಷೆಗೆಲ್ಲ ಬರ್ತಿದ್ವಿ, ನಮಗ್ ನೀವ್ ಇರೋದ್ ಗೊತ್ತಿರ್ಲ.
ಸರ್ಕಲ್ಲಾಗೆ ಇದೆ ಮಲ್ನಾಡು.
ಎರಡು ವರ್ಷ ವೇಸ್ಟ್ ಆಯ್ತು, ಮೂರ್ ವರ್ಷ ಗೊತ್ತೇ ಇಲ್ಲ ನಮ್ಗೆ.
ಹಾಂ, ಶೇ
ಬಸ್ ಸ್ಟ್ಯಾಂಡಲ್ಲಿ ಇತ್ತು ಮುಂಚೆ, ಕೊರೋನಾ ಸ್ಟಾರ್ಟ್ ಆದ್ಮೇಲಿಂದ ಬಸ್ ಸ್ಟ್ಯಾಂಡ್.
ಕೆನ್ನೆನೂ ಅಲ್ಲಾಡತ್ತೆ ನೋಡಿ. ತಿಂದ್ರೆ ಇಲ್ಲ ಅವರೆಲ್ಲ ತಿನ್ಕೊಂಡು ಹೋದ್ರಾ?
ಹೌದಾ? ಮತ್ತೆ ಶುರು ಆಗೋಯ್ತಾ ಈಗ?
ಹ್ಮ್ ಹ್ಮ್ ಬನ್ನಿ ಬನ್ನಿ ಬನ್ನಿ.
ಮತ್ತೆ ಕಲ್ತೀರಾ? ನಾ ತಗೊಳ್ತೆ, ನೀನು ವಿಡಿಯೋ ಮಾಡ್ಬೇಕಾ?
ಹಾ ಹೌದು, ನಳಿನಕ್ಕ. ಹಾ, ನಳಿನಕ್ಕ
ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೇಕು.
ಕೈಗೆ ಇಟ್ಕೊಳ್ಬೇಕಾ ಅವರು?
ಬೇಡ, ಹಿಡ್ಕೊ. ಬಂತು ಬಂತು.
ಅದು ವಿಡಿಯೋ ಬರುತ್ತೆ, ಎಲ್ಲರದು ಗಲಾಟೆ ಬರುತ್ತೆ.
ಸುವರ್ಣ ಚೆನ್ನಾಗಿದ್ಯಾ ಸುವರ್ಣ?
ಬರ್ ಇದು ಯಾರು ಸುವರ್ಣ ಎಲ್ಲಿದ್ದಾರೆ? ಇದೆ ಹಿಂಗೆ ಹಿಂಗೆ ಹೇಳೋದವ್ರು.
ಸುವರ್ಣ ಸುವರ್ಣ ಚೆನ್ನಾಗಿದ್ಯಾ?
ನಾನು ಸುವರ್ಣ.
ಸುವರ್ಣನ ಆದ್ರೆ ಅವಳು ಹೇಳೋದು, ಶಿಲ್ಪ ಹೇಳೋದು ಸುವರ್ಣ
ನೀವು ಹೇಳಿದ ನಂತರ ನಾ ಸುವರ್ಣ ಹೇಳೋದೇ ಬಿಟ್ಬಿಟ್ಟಿದ್ದೀನಿ. ವಿಡಿಯೋದಲ್ಲಿ ಇದ್ರು ಕಟ್ ಮಾಡಾಕ್ತಿದ್ದೀನಿ ಗೊತ್ತಾ? ಹೆಂಗಿದೆ?
ಸೂಪರ್ ಕಣೆ.
ಸೂಪರ್ ಆಗಿದ್ಯಾ?
ಸಿಹಿ ಕಹಿ ಚಂದ್ರು ಮಾಡ್ದಂಗ್ ಮಾಡಿ.
ಆಹಾ, ಹೆಂಗದು? ಆಹಾ, ಇದ್ಯಾಕೋ ಸಿಹಿ ಕಹಿ ಚಂದ್ರು ಮಾಡ್ದಂಗಿಲ್ಲ. ಇಲ್ಲ, ಆ ಇನ್ನು ಎಡಿಟ್ ಆಗ್ಬೇಕಲ್ಲ. ಈ ಕಡೆ ನೋಡಿ, ಇಲ್ಲಿ ಡೆಕೋರೇಷನ್ ಇನ್ನೂ ಆಗ್ಬೇಕು, ಅರ್ಧ ಆಗಿದೆ. ಎಂ ಜೆ ಅಂತ ಹಾಕಿದ್ದಾರೆ. ಆಮೇಲೆ ಚೆನ್ನಾಗಾಗಿದೆ, ಸ್ಟೇಜ್ ಕೂಡ ಚೆನ್ನಾಗಾಗಿದೆ. ನಾಳೆ ಏನಕ್ಕೆ ಕರೀತಿದ್ದಾರೆ ಅಂತೇಳಿ. ಹಾ,
ಮಸಾಲೆ ಹೊಸದಾಗಿ ಸ್ಟಾರ್ಟ್ ಆಗ್ತಿದೆ.
ಅಜಿತ್ ಬರ್ತೀನಿ ಅಂತಿದ್ದ.
ಯಾವ್ದು ಬೇರೆದಾ?
ಪ್ರಿಪೇರ್ ಮಾಡೋದೇ ವಿಡಿಯೋ ಮಾಡ್ಬೇಕು.
ಇಲ್ಲ ಇಲ್ಲ,
ಮಂಡಕ್ಕಿ ಹೆಂಗಿದೆ ಹೇಳ್ಬೇಕೀಗ ಹರ್ಷ್. ಹಾ ಅಲ್ಲ ಹೇಳ್ಬೇಕು ಟೇಸ್ಟ್. ಮಂಡಕ್ಕಿ ಟೇಸ್ಟ್ ಚೆನ್ನಾಗಿದ್ಯಾ?
ಆಯ್ತು ನಮ್ದೊಂದು
ಚೆನ್ನಾಗಿದ್ಯಾ ಮಂಡಕ್ಕಿ?
ಒನ್ ಅವರ್ ಗ್ಯಾಪ್.
ಇನ್ನು ಒನ್ ಅವರ್ ನಂತರ ಮತ್ತಿದೆ ದೋಸೆ ದೋಸೆ ಸಮೋಸ.
ಅದೇ ದೋಸೆ ಮಿಡ್ಡಲ್ ತಿಂದು. ನಮ್ದು ಯಾಕೆ ಮೇಡಮ್?
ನೀವಿಲ್ಲ ಅಂದ್ರೆ ನಡೆಯತ್ತಾ?
ಡಾಲರ್
ಡಾಲರ್ ಅವ್ರು ಇಲ್ಲ ಅಂದ್ರೆ ನಡೆಯಲ್ಲ.
ನೀವು ಚೇತನ್ ಎದುರುಗಡೆ ಹೋದಾಡ್ ಸರಿ ಡಾಲರ್ ಕೇಳ್ತಾರೆ.
ಡಾಲರ್
ಅಲ್ಲ ಅದೇ ನಮ್ದು ಯಾಕೆ ಅಂದ್ರು ನೀವಿಲ್ಲ ಅಂದ್ರೆ ನಡೆಯತ್ತಾ ಡಾಲರ್ ಅವರೆಲ್ಲ
ಅಲ್ಲ ಕೈಯ ಡೌನ್ ಡಾಲರ್.
ಹೌದಾ? ಹ್ಮ್
ಇದೇ ವಿಡಿಯೋಕ್ ಡಾಲರ್ ಬಂದ್ರು ಕೊಡೋಣ ಆಯ್ತಾ?
ಒಂದು ವಿಡಿಯೋ ಡಾಲರ್ ಕೊಡಿ, ಈ ವಿಡಿಯೋದು ಎರಡನೇ ಡಾಲರ್ ಬೇಡಪ್ಪ, ಫಸ್ಟ್ ಅದಕ್ಕೆ ಅದು
ಇಲ್ಲ, ಇದು ಇದಕ್ ಬಂದ್ಮೇಲೆ ಕೊಡ್ತೀವಿ.
ನಮ್ಗೆ ನಮ್ಗೆ ಚಿಲ್ಡ್ರನು ಬರ್ತಿಲ್ಲ ಇಲ್ಲಿ ಡಾಲರಿಗೆ ಹೋದ್ರೆ.
ಇಂಪಾರ್ಟೆಂಟ್.
ಚಿಲ್ಲರೆ ಕಾಸು ಬಂದಿಲ್ಲ.
ಲೈಟ್ ಇದು ನೋಡಿ, ಇದು ಲೈಟ್ ಹೊಡಿಯತ್ತಲ್ಲ ಆ ಕಡೆ, ಹೆಂಗ್ ರಿಯಲ್ ಆಗಿ ಕಾಣಿಸುತ್ತೆ ಒಂಥರ ಆ ಕಡೆ.
ಹ್ಮ್ ನೀವು ತಿಂದ್ರೆ
ಮುಂದೆ ಹಾಕ್ಸ್ಕೊಬಂದಲ್ಲ, ಇದನ್ನ ಹಾಕ್ಸ್ಕೊಬಂದು ತಿಂತೀನಿ.
ನೀವು ಹಾಕ್ಸಿ.
ಹಾಂ ನೋಡಿ ಫ್ರೆಂಡ್ಸ್, ಎಲ್ಲ ಮಂಡಕ್ಕಿಯನ್ನ ತಿಂತಿದ್ದಾರೆ. ಸಖತ್ತಾಗಿದೆ ಮಂಡಕ್ಕಿ, ಚೆನ್ನಾಗಿ ಚಳಿಗೆ ಖಾರ ಖಾರವಾಗಿ ಚೆನ್ನಾಗಿದೆ. ನಾವು ಬೇರೆ ಅಡಿಗೆ ನಿಂತಿದ್ದೀವಿ. ಖಾರ
ಅದನ್ನೆಂತ ಸುಮ್ಮನೆ.
ನೋಡಿ ಫ್ರೆಂಡ್ಸ್ ಹೆಂಗೆ ಕಾಣಿಸ್ತಾ ಇದೆ ಎಂಟ್ರೆನ್ಸ್, ಡೆಕೋರೇಷನ್ ಎಲ್ಲ, ಲೈಟಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.